ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಯಾನಿ ಭೂಮಿನ ಕೊಲೆ ಮಾಡಬೇಕು ಅಂತ ಹೇಳಿ ಭೂಮಿ ಕತ್ತಿಗೆ ದ ಬಳ್ಳಿನ ಕಟ್ಟಿ ಎಳಿಬೇಕು ಅಂತ ಅನ್ನುವಷ್ಟರಲ್ಲಿ ಅಲ್ಲಿಗೆ ಅಜಿತ್ ಬಂದು ಲಾಟಿನ ಭೂ ದೇವಯಾನಿ ತಲೆಗೆ ಎಸಿತಾನೆ. ಆವಾಗ ದೇವಯಾನಿ ತುಂಬಾನೇ ಗಾಬರಿಯಲ್ಲಿ ಅಜಿತ್ನ ನೋಡಿದಾಗ ಓಡಿ ಹೋಗ್ಲಿಕ್ಕೆ ಪ್ರಯತ್ನಿಸ್ತಾಳೆ. ಆದರೆ ಅಜಿತ್ ಮಾತ್ರ ಅವಳನ್ನ ಬಿಡದೆ ಹಿಡ್ಕೊಳ್ತಾನೆ. ಆದರೆ ಅಜಿತ್ನ ತಳ್ಳಿ ಓಡಿ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾಳೆ. ಆದರೂ ಕೂಡ ಭೂಮಿ ಮತ್ತೆ ಹೋಗಿ ಹಿಡ್ಕೊಂಡ್ರು ಸಹಿತ ಭೂಮಿನ ಕೂಡ ತಳ್ಳಿ ಓಡಿ ಹೋಗ್ತಾಳೆ. ಆದರೆ ಅಜಿತ್ಗೆ ಮುಂದೆ ಹಿಡಿಲಿಕ್ಕೆ ಆಗದೆ ಇರುವಾಗ ದೇವಯಾನಿ ಬಲಗಾಲಿಗೆ ಅಜಿತ್ ಶೂಟ್ ಮಾಡ್ತಾನೆ. ಶೂಟ್ ಮಾಡಿ ದೇವಯಾನಿನ ಹಿಡ್ಕೊಳ್ಬೇಕು ಅಂತ ಅನ್ನೋಷ್ಟರಲ್ಲಿ ಲಕ್ಷ್ಮಿ ಒಳಗಡೆಯಿಂದ ಅಜಿತ್ ಸಾಹೇಬ್ರೆ ಅಜಿತ್ ಸಾಹೇಬ್ರೆ ಅಂತ ಹೇಳಿ ಕೂಗ್ತಾಳೆ. ನಂತರ ಅಜಿತ್ ತುಂಬಾನೇ ಗಾಬರಿಯಿಂದ ಭೂಮಿಗೆ ಏನು ಆಯಿತು ಅಂತ ಅಂದ್ಕೊಂಡು ಒಳಗಡೆ ಹೋಗಿ ನೋಡಿದಾಗ ಭೂಮಿ ಮೂರ್ಛೆ ತಪ್ಪಿ ಬಿದ್ದಿರ್ತಾಳೆ. ನಂತರ ಅಜಿತ್ಗೆ ತುಂಬಾನೇ ಗಾಬರಿಯಾಗಿ ಭೂಮಿ ಎದ್ದೇಳು, ನಿನಗೇನೂ ಆಗುವುದಿಲ್ಲ, ನಿನಗೇನೂ ಆಗ್ಲಿಕ್ಕೂ ನಾನು ಬಿಡುವುದೂ ಇಲ್ಲ ಅಂತ ಹೇಳಿ ಅಜಿತ್ ಭೂಮಿ ಮುಖಕ್ಕೆ ನೀರನ್ನು ಸಿಂಪಡಿಸ್ತಾನೆ. ಆವಾಗ ಭೂಮಿಗೆ ಎಚ್ಚರಿಕೆಯಾಗಿ ಹೇಳ್ತಾಳೆ, ಸಾಹೇಬ್ರೆ ನೀವು ಆ ಕಳ್ಳನ್ನ ಹಿಡೀನಿ, ಯಾರು ಅಂತ ಹೇಳಿ ನನಗೆ ಗೊತ್ತಾಗ್ಲೇಬೇಕು, ಅವನೇ ನಮ್ಮಪ್ಪನ್ನ ಕೊಲೆ ಮಾಡಿದ್ದು, ಇವಾಗ ನನ್ನನ್ನು ಕೊಲೆ ಮಾಡಬೇಕು ಅಂತ ಬಂದಿದ್ದಾನೆ ಅಂತ ಹೇಳಿದಾಗ ಅಜಿತ್ ಆಯ್ತು ಸರಿ ನೀನಿಲ್ಲೇ ರೆಸ್ಟ್ ಮಾಡು ಅಂತ ಹೇಳಿ ಹೊರಗಡೆ ಹೋಗ್ತಾನೆ. ನಂತರ ದೇವಯಾನಿ ಓಡಿ ಹೋಗುವಾಗ ಶೂಟ್ ಮಾಡಿದ ಕಾಲಿನಿಂದ ರಕ್ತ ಚೆಲ್ಲಿರುತ್ತೆ. ಅದನ್ನು ನೋಡಿ ಅಜಿತ್ ಹೇಳ್ತಾನೆ, ನೀನೆಷ್ಟೇ ಬ್ರಿಲಿಯಂಟ್ ಆಗಿದ್ರೂ ಸಹಿತ ನೀನು ಕೆಲವೊಂದು ಗುರುತುಗಳನ್ನು ಇಲ್ಲಿ ಬಿಟ್ಟು ಬಿಟ್ಟು ಹೋಗಿದ್ದೀಯಾ, ಇದೇ ಸಾಕು ನೀನು ಯಾರು ಅಂತ ಹೇಳಿ ನನಗೆ ಕಂಡುಹಿಡಿಯೋದಕ್ಕೆ. ಒಂದು ವೇಳೆ ಇದರಿಂದನೂ ನಿನ್ನನ್ನು ಹೊಡಿಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದರೆ ಆದಷ್ಟು ಬೇಗ ನೀನು ಯಾರು ಅನ್ನೋದನ್ನು ನಾನು ಪತ್ತೆ ಹಚ್ಚಿಯೇ ಹಚ್ತೀನಿ ಅಂತ ಹೇಳಿ ಸದಾನಂದ್ಗೆ ಕಾಲ್ ಮಾಡಿ ಫಿಂಗರ್ ಪ್ರಿಂಟ್ ಹಾಗೆ ಫುಟ್ ಪ್ರಿಂಟ್ ಮತ್ತು ಬ್ಲಡ್ ಸ್ಯಾ ಬ್ಲಡ್ ಟೆಸ್ಟ್ ಮಾಡಬೇಕು, ಬೇಗ ಕರ್ಕೊಂಡು ಬನ್ನಿ ಅಂತ ಹೇಳಿ ಕಾಲ್ ಮಾಡ್ತಾನೆ. ನಂತರ ಸದಾನಂದ್ ಅವರನ್ನು ಕರ್ಕೊಂಡು ಬಂದಾಗ ಈ ಬ್ಲಡ್ ಸ್ಯಾಂಪಲ್ ಹಾಗೆ ಫಿಂಗರ್ ಪ್ರಿಂಟ್ ಫುಟ್ ಪ್ರಿಂಟ್ ಎಲ್ಲನೂ ತಗೊಂಡೋಗಿ ತುಂಬ ಚೆನ್ನಾಗಿ ನೀವು ಟೆಸ್ಟ್ ಮಾಡಿಸ್ಬೇಕು, ಯಾರು ಅಂತ ಹೇಳಿ ನನಗೆ ಅದು ಯಾರದ್ದು ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ಹೇಳಿ ನನಗೆ ಆದಷ್ಟು ಬೇಗ ತಿಳಿಸ್ಬೇಕು ಅಂತ ಹೇಳಿ ಅಜಿತ್ ಹೇಳಿ ಒಳಗಡೆ ಹೋಗ್ತಾನೆ. ಆವಾಗ ಲಕ್ಷ್ಮಿ ಅಕ್ಕ ಭೂಮಿ ಹತ್ರ ಹೇಳ್ತಿರ್ತಾಳೆ, ಭೂಮಿ ನಿನ್ನನ್ನು ಯಾಕೆ ಅವರು ಕೊಲೆ ಮಾಡಲಿಕ್ಕೆ ಬಂದರು, ನಿನ್ನ ಅಪ್ಪನ ಕೊಲೆ ಮಾಡಿದ್ರು, ಇವಾಗ ನಿನ್ನನ್ನು ಕೊಲೆ ಮಾಡಲಿಕ್ಕೆ ಬಂದಿದ್ದಾರೆ, ಇದರಿಂದ ಅವರಿಗೇನು ಲಾಭ, ಏನು ಸಿಗುತ್ತೆ, ನಿನ್ನಿಂದ ಯಾರಿಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂತಲೇ ಹೇಳಿ ಅರ್ಥ ಆಗ್ತಾ ಇಲ್ವಲ್ಲ, ಯಾರಿಗೋ ನಿನ್ನಿಂದ ಏನೋ ಕೆಲಸ ಆಗಬೇಕಿದೆ, ಯಾರಿಗೋ ನಿನ್ನಿಂದನೇ ತೊಂದರೆ ಆಗ್ತಾ ಇದೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನಿನ್ನನ್ನು ಪ್ರಾಣ ತೆಗಿಲಿಕ್ಕೆ ಬಂದಿದ್ದಾರೆ, ಅದು ಯಾರು ಅಂತ ನಾವು ಆದಷ್ಟು ಬೇಗ ತಿಳ್ಕೊಳ್ಬೇಕು, ಇಲ್ಲ ಅಂತ ಹೇಳಿದರೆ ನಿನ್ನ ಪ್ರಾಣಕ್ಕೆ ಆಪತ್ತು ಅಂತ ಹೇಳಿ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಲಕ್ಷ್ಮಿಯಕ್ಕ, ಅದೇ ನನಗೆ ಅರ್ಥ ಆಗ್ತಾ ಇಲ್ಲ, ಮೊದಲು ನಮ್ಮ ಅಪ್ಪನ ಕೊಲೆ ಮಾಡಿದ್ರು, ಇವಾಗ ನನ್ನನ್ನು ಕೊಲೆ ಮಾಡಲಿಕ್ಕೆ ಬಂದಿದ್ದಾರೆ, ಆದರೆ ಯಾಕೆ ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ, ನಮ್ಮನ್ನು ಕೊಲೆ ಮಾಡುವಷ್ಟು ನಮಗೆ ಹಣನೂ ಇಲ್ಲ, ಶ್ರೀಮಂತಿಕೆಯೂ ಇಲ್ಲ, ಅಂದಮೇಲೆ ನನ್ನನ್ನೇ ಕೊಲೆ ಮಾಡೋದ್ರಿಂದ ಅವರಿಗೆ ಏನು ಸಿಗುತ್ತೆ ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಬಂದು ಹೇಳ್ತಾನೆ, ಭೂಮಿ ನೀನೇನು ಯೋಚನೆ ಮಾಡಬೇಕ ಮಾಡಬೇಡ, ಆದಷ್ಟು ಬೇಗ ಆ ವ್ಯಕ್ತಿ ಯಾರು ಅನ್ನೋದನ್ನು ನಾನು ಪತ್ತೆ ಹಚ್ಚೇ ಹಚ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಆದಷ್ಟು ಬೇಗ ಅದು ಯಾರು ಅಂತ ಹೇಳಿ ನನಗೆ ಗೊತ್ತಾಗಲೇಬೇಕು. ಮೊದಲು ನಮ್ಮ ಅಪ್ಪನ ಕೊಲೆ ಮಾಡಿ ಆ ಕೊಲೆ ಆರೋಪನ ಅಮ್ಮನ ಮೇಲೆ ಬರಲಿ ಬರುವ ಹಾಗೆ ಮಾಡಿ ಅಮ್ಮನ ಜೈಲಿಗೆ ಸೇರಿಸಿದ್ರು. ಇವಾಗ ನನ್ನನ್ನೇ ಕೊಲೆ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿದರೆ ಅವ್ರ ಪ್ಲ್ಯಾನ್ ಬೇರೆಯೇ ಇದೆ. ಆದಷ್ಟು ಬೇಗ ಅದು ಯಾರು ಅಂತ ಹೇಳಿ ತಿಳಿಸಿ ಕಂಡುಹಿಡೀರಿ ಸಾಹೇಬ್ರೆ ಅಂತ ಹೇಳಿ ಕೇಳ್ಕೊಂಡಾಗ ಅಜಿತ್ ಹೇಳ್ತಾನೆ, ಆಯ್ತು ಸರಿ, ನೀನು ಇವಾಗ ರೆಸ್ಟ್ ಮಾಡು, ಆದರೆ ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನೀನು ಒಬ್ಬಳೇ ಹೋಗಬೇಡ ಅಂತ ಹೇಳಿ ಅಷ್ಟು ಹೇಳಿದ್ರು ಸಹಿತ ಯಾಕೆ ನೀವು ನೀನು ಬಂದೆ ಮತ್ತೆ ಇಲ್ಲಿಗೆ ಅಂತ ಹೇಳ್ತಾ ಕೇಳಿದಾಗ ಭೂಮಿ ತುಂಬಾ ಗಾಬರಿಯಿಂದ ಅದು ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಒಂದು ನಿಮಿಷ ಬಂದೆ, ನಿನ್ನನ್ನು ಆಮೇಲೆ ವಿಚಾರಿಸ್ಕೊಳ್ತೀನಿ ಅಂತ ಹೇಳಿ ಸಂಗೀತನಿಗೆ ಕಾಲ್ ಮಾಡಿ, ಅಮ್ಮ ಅಂಜನಾ ಅಂಜು ಮನೆಯಲ್ಲೇ ಇದ್ದಾಳ ಅಂತ ಹೇಳಿ ಕೇಳಿದಾಗ ಸಂಗೀತ ಹೇಳ್ತಾರೆ, ಹ್ಞೂ ಅಜಿತ್, ಅವಳು ಮೇಲ್ಗಡೆ ಇದ್ದಾಳೆ ಅಂತ ಅನ್ಸುತ್ತೆ, ಯಾಕೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ ಅಮ್ಮ, ನೀನು ಇವಾಗ ಅಂಜನಾಗೆ ಫೋನ್ ಕೊಡು ಅಂತ ಹೇಳಿದಾಗ ಸಂಗೀತ ಒಂದು ನಿಮಿಷ ಇರು ಕೊಡ್ತೀನಿ ಅಂತ ಹೇಳಿ ಅಂಜುನ ಕರೀತಾರೆ. ನಂತರ ಅಂಜುಗೆ ಹೇಳ್ತಾರೆ, ಅಜಿತ್ ನಿನ್ನ ಜೊತೆ ಮಾತಾಡಬೇಕು ಅಂತ ಅಂತೆ ಫೋನ್ ತಗೋ ಅಂತ ಹೇಳಿದಾಗ ಅಂಜುಗೆ ತುಂಬಾ ಖುಷಿಯಾಗಿ ಫೋನನ್ನು ತಗೊಂಡು ಅಜಿತ್ ಅಂತ ಹೇಳಿದಾಗ ಅಜಿತ್ ಅಂಜು ಧ್ವನಿಯನ್ನು ಕೇಳಿ ಅಂದ್ಕೊಳ್ತಾನೆ, ಅಂಜು ಮನೆಯಲ್ಲೇ ಇದ್ದಾಳೆ ಅಂತ ಹೇಳಿದ ಮೇಲೆ ಅದು ಅಂಜು ಅಲ್ಲ, ಯಾರಿರ್ಬೋದು ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಅಂಜು ಸಂಗೀತನ ಹತ್ರ ಹೇಳ್ತಾರೆ, ಅತ್ತೆ ನಿಮ್ಮ ಮಗನಿಗೆ ನನ್ನನ್ನು ನೋಡಿದರೆ ಆಗೋದಿಲ್ಲ ಅಂದಮೇಲೆ ಅವ್ನು ನನ್ನ ಹತ್ರ ಯಾಕೆ ಮಾತಾಡಲಿಕ್ಕೆ ಬಯಸ್ತಾರೆ, ಅವನು ಬೇರೆ ಏನು ಹೇಳಿರಬೇಕು, ನಿಮಗೆ ಹೀಗೆ ಹೇಳಿದಾಗೆ ಆಯಿತು ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಇಲ್ಲ ಅಂಜು, ಅವನು ಹೇಳಿದ್ದು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ, ಆದರೆ ಅವನು ಇವಾಗ ಕಾಲ್ ಯಾಕೆ ಕಟ್ ಮಾಡ್ದ ಅಂತ ಹೇಳಿದಾಗ ಅಂಜು ಹೇಳ್ತಾನೆ, ಅದೇ ಅರ್ಥ ಆಗ್ತಾ ಇಲ್ಲ ಅತ್ತೆ, ಅಜಿತ್ ಇವಾಗ ಇತ್ತೀಚೆಗೆ ತುಂಬಾ ಬದಲಾಗಿದ್ದಾರೆ, ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಇರಲಿ ಬಿಡು, ಏನು ಅರ್ಜೆಂಟ್ ಇದೆ ಅಂತ ಕಾಲ್ ಕಟ್ ಮಾಡಿರಬೇಕು ಅಂತ ಹೇಳಿ ಸಂಗೀತ ಕೆಳಗಡೆ ಹೋಗ್ತಾರೆ. ಈ ಕಡೆ ಭೂಮಿ ಲಕ್ಷ್ಮಿ ಅವ್ರ ಹತ್ರ ಕೇಳ್ತಾರೆ, ಲಕ್ಷ್ಮಕ್ಕ ನಾನಿಲ್ಲಿಗೆ ಬಂದಿರೋದು ಅಜಿತ್ ಸಾಹೇಬ್ರಿಗೆ ಹೇಗೆ ಗೊತ್ತಾಯಿತು? ಅವರು ಇಲ್ಲಿಗೆ ಹೋಗಬೇಡ ಅಂತ ಹೇಳಿ ಹೇಳಿದರು, ಆದರೂ ಕೂಡ ನಾನು ಅವರ ಮಾತನ್ನು ಕೇಳದೆ ಕೇಳದೆ ಇಲ್ಲಿಗೆ ಬಂದೆ, ಆದರೆ ಇಲ್ಲಿ ಈ ರೀತಿ ಆಯಿತು, ಆದರೆ ಅಜಿತ್ ಸಾಹೇಬ್ರೇ ಬಂದು ನನ್ನನ್ನು ಕಾಪಾಡಬೇಕಾಯಿತು ಅಂತ ಹೇಳಿದಾಗ ಲಕ್ಷ್ಮಿ ಅವರು ಹೇಳ್ತಾರೆ, ಭೂಮಿ ಅದು ನಾನು ನೀನು ಫೋನ್ ಮಾಡಿದಾಗ ನಾನು ಸ್ಟೇಷನ್ನಲ್ಲೇ ಇದ್ದಿದ್ದೆ ಅಲ್ವಾ, ಆವಾಗ ಸಾಹೇಬ್ರಿಗೆ ನಾನು ಮಾತಾಡ್ತಿರೋದು ನಿನ್ನ ಜೊತೆನೇ ಅಂತ ಅನುಮಾನ ಬಂದು ನನ್ನನ್ನು ನೀನು ಯಾರ ಜೊತೆ ಮಾತಾಡ್ತಿದ್ದೀರಾ ಲಕ್ಷ್ಮಕ್ಕ ಅಂತ ಕೇಳಿದರು. ಆವಾಗ ನಾನು ಏನೂ ಹೇಳಿಲ್ಲ. ಆವಾಗ ನನಗೆ ಅಜಿತ್ ಸಾಹೇಬ್ರು ಹೇಳಿದರು, ನೀವು ನಿಜ ಹೇಳಿ ಲಕ್ಷ್ಮಕ್ಕ, ಯಾಕೆ ಅಂತ ಹೇಳಿದರೆ ಭೂಮಿ ತವರು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದು ಹೇಳಿದ್ಲು, ಆದರೆ ಅವಳು ಒಬ್ಬಳು ಅಲ್ಲಿಗೆ ಹೋಗೋದು ತುಂಬಾ ಅಪಾಯ, ಅವಳ ಜೀವಕ್ಕೆ ತುಂಬ ತುಂಬಾ ಅಪಾಯ ಇದೆ, ನಿಜ ಹೇಳಿ ಲಕ್ಷ್ಮಕ್ಕ ಅಂತ ಜೋರು ಮಾಡಿದಾಗ ನಾನು ಹೇಳಿಬಿಟ್ಟೆ. ಆದರೆ ನಾನು ಹೇಳಿಲ್ಲ ಅಂತ ಹೇಳಿದರೆ ನಿನಗೆ ಇಲ್ಲಿ ತುಂಬಾ ಅಪಾಯ ಆಗ್ತಿತ್ತು. ಒಂದು ವೇಳೆ ಅಜಿತ್ ಸಾಹೇಬ್ರು ಒಂದು ಸ್ವಲ್ಪ ತಡ ಆಗಿ ಬಂದಿದ್ರು ನಿನ್ನ ಪ್ರಾಣನೇ ಹೋಗ್ತಿತ್ತು ಭೂಮಿ, ಅಜಿತ್ ಸಾಹೇಬ್ರು ನಿನ್ನ ಪ್ರಾಣನ ಮತ್ತೆ ಇವತ್ತು ಕಾಪಾಡಿದ್ರು ಅಂತ ಹೇಳಿದಾಗ ಭೂಮಿಗೆ ಅಜಿತ್ ಮೇಲೆ ತುಂಬಾನೇ ಖುಷಿಯಾಗುತ್ತೆ. ಆವಾಗ ಅಜಿತ್ ಮತ್ತೆ ಅಲ್ಲಿಗೆ ಬಂದು, ಭೂಮಿ ನಾನು ನಿನಗೆ ಎಷ್ಟು ಸಲ ಹೇಳಿದ್ದೆ, ನೀನು ಒಬ್ಬಳೇ ಓಡಾಡೋದು ಸೇಫ್ ಅಲ್ಲ, ನಿನ್ನ ಜೀವಕ್ಕೂ ಅಪಾಯ ಇದೆ ಅಂತ ಹೇಳಿದ್ರು ಸಹಿತ ಮತ್ತೆ ಮತ್ತೆ ನೀನು ತಪ್ಪು ಮಾಡ್ತಾನೆ ಇದೆಯಲ್ಲ, ಯಾಕೆ ನನ್ನ ಮಾತು ಕೇಳಬೇಕು ಅಂತ ಹೇಳಿ ನಿನಗೆ ಸ್ವಲ್ಪನೂ ಅನಿಸ್ತಾ ಇಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನಗೆ ಈ ಮನೆ ಬಿಟ್ಟರೆ ಬೇರೆ ಏನೂ ಇಲ್ಲ. ನಮ್ಮ ಅಪ್ಪ ಅಮ್ಮನ ಜೊತೆ ಕಳೆದಿರುವ ಕ್ಷಣ ಈ ಮನೆಯಲ್ಲಿ ಮಾತ್ರ ಇರುವುದು. ಅಮ್ಮ ಜೈಲಲ್ಲಿದ್ದಾರೆ, ಅಪ್ಪ ಅಂತೂ ಜೀವಂತವಾಗಿಯೂ ಇಲ್ಲ. ಅಂದಮೇಲೆ ನಾನು ಈ ಮನೆಯಲ್ಲಿ ಸ್ವಲ್ಪನಾದರೂ ಮೆಮೊರಿ ಇದೆ ಅಲ್ವಾ, ಅದನ್ನಾದರೂ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ನಾಳೆ ಅಂತ ಹೇಳಿದರೆ ಈ ಮನೆ ನಮ್ಮ ಪಾಲಿಗೆ ಇರುವುದಿಲ್ಲ. ಹಾಗಾಗಿ ನಾನು ನಿಮ್ಮ ಮಾತನ್ನು ಮೀರಿ ಇಲ್ಲಿಗೆ ಬಂದೆ, ಕ್ಷಮಿಸ್ಬಿಡಿ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ನನ್ನು ಕ್ಷಮಿಸಬೇಕು ಅಂತ ಹೇಳಿ ನಾನು ಈ ಮಾತನ್ನು ಹೇಳ್ತಿಲ್ಲ, ಅಥವಾ ನೀನು ಸಾರಿ ಕೇಳಬೇಕು ಅಂತ ಹೇಳಿ ಈ ಮಾತನ್ನು ಹೇಳ್ತಾ ಇಲ್ಲ. ಆದರೆ ನಿನ್ನ ಜೀವಕ್ಕೆ ತುಂಬಾ ಅಪಾಯ ಇದೆ, ಇದನ್ನು ನೀನು ಅರ್ಥ ಮಾಡ್ಕೋ. ಇವಾಗ ನಾನು ಜೋರು ಮಾಡಿ ಹೇಳಿದೆ ಅಂತ ಹೇಳಿ ತಪ್ಪು ತಿಳ್ಕೊಳ್ಬೇಡ. ಆದರೆ ಮತ್ತೆ ಮತ್ತೆ ನೀನು ಇದೇ ತಪ್ಪನ್ನು ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನಾನು ಕೆಟ್ಟವನಾಗಬೇಕಾಗುತ್ತೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ಇನ್ಮೇಲೆ ಯಾವತ್ತೂ ಆ ರೀತಿ ಮಾಡೋದಿಲ್ಲ ಅಂತ ಹೇಳಿದಾಗ ಸರಿ ಹಾಗಾದರೆ ಇವಾಗ ಮನೆಗೆ ಹೊರಡುವ ಬಾ ಅಂತ ಹೇಳಿ ಭೂಮಿನ ಕರ್ಕೊಂಡು ಬರ್ತಾರೆ. ಬರ್ತಿರ್ಬೇಕಾದ್ರೆ ಮನೆಯಲ್ಲಿ ಡಾಕ್ಟ್ರು ಬಂದು ಬಂದಿರ್ತಾರೆ. ಆವಾಗ ಡಾಕ್ಟ್ರ್ ಹತ್ರ ಅಜಿತ್ ಕೇಳ್ತಾನೆ, ಸಾಹೇಬ್ ಡಾಕ್ಟ್ರೇ ನೀವೇನು ಇಲ್ಲಿ ಬಂದಿರೋದು ಅಂತ ಕೇಳಿದಾಗ ಡಾಕ್ಟ್ರು ಹೇಳ್ತಾರೆ, ಅದು ದೇವಯಾನಿ ಮೇಡಮ್ ಬಾತ್ರೂಮಲ್ಲಿ ಕಾಲು ಜಾರಿ ಬಿದ್ರಂತೆ, ಕಾಲು ನೋವಾಗಿದೆ, ಸ್ವಲ್ಪ ಮೆಡಿಸಿನ್ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳಿ ಕಾಲ್ ಮಾಡಿದರು, ಹಾಗಾಗಿ ಬಂದೆ, ನೀವೇನು ಗಾಬರಿ ಆಗಬೇಡಿ, ಒಂದು ಎರಡು ದಿನ ಆಮೇಲೆ ಸರಿಯಾಗುತ್ತೆ ಅಂತ ಹೇಳಿದಾಗ ಆಯ್ತು ಸರಿ ನೀವು ಹೋಗಿ ಅಂತ ಹೇಳಿ ಡಾಕ್ಟ್ರನ್ನ ಕಳಿಸ್ಕೊಡ್ತಾರೆ. ನಂತರ ಭೂಮಿ ಮತ್ತು ಅಜಿತ್ ದೇವಯಾನಿನ ನೋಡಬೇಕು ಅಂತ ಬರ್ತಾರೆ. ಭೂಮಿ ದೇವಯಾನಿ ಹತ್ರ ಹೋಗಿ ಕಾಲನ್ನು ಮುಟ್ತಾಳೆ. ಆವಾಗ ಅಮ್ಮ ಅಂತ ಹೇಳಿ ದೇವಯಾನಿ ಕೂಗಿದಾಗ ಅಜಿತ್ಗೆ ಅನುಮಾನ ಬಂದು, ಏನಾಯ್ತು ಅತ್ತೆ, ಕಾಲಿಗೆ ಅಲ್ಲೇ ಹೇಗೆ ಪೆಟ್ಟಾಗಿದ್ದು ಅಂತ ಕೇಳಿದಾಗ ದೇವಯಾನಿ ಹೇಳ್ತಾಳೆ, ಅದು ಅಜಿತ್ ನಾನು ಕಾ ಬಾತ್ರೂಮಲ್ಲಿ ಕಾಲು ಜಾರಿ ಬಿದ್ನಲ್ಲ, ಅದು ಇದೇ ಕಾಲಿಗೆ ಪೆಟ್ಟಾಗಿದೆ, ಅದು ಇದೇ ಮೂಳೆಯಲ್ಲಿ ಪೆಟ್ಟಾಗಿದ್ದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದಾ ಅತ್ತೆ ಅಲ್ಲಿ ಪೆಟ್ಟಾಯ್ತು ಅಂತ ಕೇಳಿದಾಗ, ಹೂ ಕಂದ ನೀನೇನು ಯೋಚನೆ ಮಾಡಬೇಡ, ನನಗೆ ಇನ್ನೊಂದು ಎರಡು ದಿನ ಆದಷ್ಟು ಬೇಗ ಗುಣ ಆಗುತ್ತೆ ಅಂತ ಹೇಳ್ತಾ ಹೇಳ್ತಾಳೆ. ಅವಾಗ ಅಜಿತ್ ಅಲ್ಲಿಂದ ಅನುಮಾನದಿಂದನೇ ಹೊರಗಡೆ ಬರ್ತಾನೆ. ಭೂಮಿನ ಕೊಲೆ ಮಾಡಿದ್ದು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು ದೇವಯಾನಿನೇ ಅಂತ ಹೇಳಿ ಕರೆಕ್ಟಾಗಿ ಅಜಿತ್ಗೆ ಗೊತ್ತಾಗುತ್ತಾ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ.